ಸಾವಯವ ರಾಜಕಾರಣಿಗಳು, ಗುರುಚವರು ಸಾವಯವ ಸಾಹಿತಿಗಳು ಮಾತುಗಳನ್ನು ಕೇಳಿ ಇವತ್ತು ಧನ್ಯ ಆಯಿತು ಅಂತ ನಾನು ಭಾವಿಸ್ಕೊತೇನೆ. ನೇರವಾಗಿ ವಿಷಯ ಮಾತನಾಡಬೇಕು. ನಮ್ಮ ವಿಶ್ವೇಶ್ವರ ಸಜ್ಜನ್ ಅವರನ್ನು ಇವತ್ತೇ ನಾನು ನೋಡಿದ್ದು. ಅವ್ರಿಗೆ ಗೊತ್ತಿಲ್ಲ, ಅವ್ರ ಹೋಟ್ಲಲ್ಲಿ ನಾನು 10 ಬಾರಿ ಊಟ ಮಾಡಿ ಬಂದಿದ್ದೇನೆ, ಕನಿಷ್ಠ 10 ಬಾರಿ. ಸಾಧ್ಯವಾದರೆ ಹೊಸಪೇಟೆ ರೋಡು, ಚಿತ್ರದುರ್ಗ ಹೊಸಪೇಟೆಯಿಂದ ಹೋಗ್ತಾ ಇರ್ಬೇಕಾದ್ರೆ 35 ಕಿಲೋಮೀಟರ್ ನಂತರ ಆನಂದ ವಿಹಾರ ಅಂತ ಸಿಗ್ತದೆ. ಸಾಮಾನ್ಯವಾಗಿ ಅವ್ರು ಏನು ಮಾತನಾಡಿದ್ರಲ್ಲ, ಒಂದೊಂದಕ್ಕೂ ಇದು ಸತ್ಯ ಸತ್ಯ ಅಂತ ನಾನು ಸೀಲ್ ಹಾಕ್ಬೋದು ಅಷ್ಟೇ. ಬೆಲ್ಲದ ಒಂದು ಇದನ್ನು ಕೊಡ್ತಾರೆ ಪಾಕ, ಅದನ್ನು ನೀವೇನಂತೀರಿ, ನಾವು ಜ್ಯೂಸ್ ಅಂತೀವಲ್ಲ, ಬೆಲ್ಲದ ಜ್ಯೂಸ್, ನೇರಳೆ ಜ್ಯೂಸ್, ಪಾನಕ, ನೇರಳೆ ಪಾನಕ, ದಾಳಿಂಬೆ ಪಾಕ, ಎಲ್ಲ ಸಾವಯವ ಹಣ್ಣಿಂದು. ಸಾಧ್ಯವಾದರೆ ದಯಮಾಡಿ ಮೈಮಣ್ಣರು ಅವ್ರು ಭಾಳ ಈ ಥರದಲ್ಲಿ ಆಸಕ್ತಿ, ಸಾಧ್ಯವಾದರೆ ಆ ಹೋಟ್ಲಲ್ಲಿ ನಾನು ಬೆಳಗ್ಗೆ ಸ್ನಾನ ಚಿತ್ರದುರ್ಗ ಮಠದಲ್ಲಿ ಸ್ನಾನ ಪೂಜೆ ಮುಗಿಸ್ಕೊಂಡು ಪ್ರಸಾದ ಮಠದಲ್ಲಿ ಮಾಡ್ಕೊಳ್ಳೋದಲ್ಲೇ ಅವ್ರು ಹೋಗಿ ಒಂದು ಉಪ್ಪಿಟ್ಟು ಮಾಡ್ತಾರೆ. ಯಾವುದದು? ನವಣಕ್ಕಿ ಉಪ್ಪಿಟ್ಟು. ಆ ನವಣಕ್ಕಿ ಉಪ್ಪಿಟ್ಟಿಗೋಸ್ಕರ ಬೆಳಗ್ಗೆ 7:30 8 ಗಂಟೆಗೆ ಹೋಗಿ ಅಲ್ಲಿ ಪ್ರಸಾದ ತೊಗೊಂಡು ನಾನು ಮುಂದೆ ಹೊಸಪೇಟೆ ಫಂಕ್ಷನ್ಗೆ ಅಥವಾ ಬಿಜಾಪುರಕ್ಕೆ ಹೋಗೋದು ನಾನು ಮಾಡ್ತೀನಿ. ಅದು ಸತ್ಯ. ಅವರಿರೋದು 2.5-3 ಎಕರೆ ಹೋಟ್ಲ್, ಒಂದು ಕಾಲು ಭಾಗ ಇದೆ. ಆ ಏನು ಚಳಿ ಹಣ್ಣು ಕೂಡ ಕೆಳಗೆ ಬಿದ್ದಿರುತ್ತೆ ಅವ್ರ ಹೊಲದಲ್ಲಿ, ಮುಂಭಾಗದಲ್ಲೇ ಗೇಟ್ ರೈಟ್ ಸೈಡಲ್ಲೇ ಇದೆ. ರೈತರಂದ್ರೆ ಇದು ಈಗೂ ಇದಾರ ಅನ್ನೋದು ನನಗೆ ಆಶ್ಚರ್ಯ ಆಯಿತು. ಅದರಲ್ಲಿ ಒಂದು ಬಂಕು ಮಾಡಿದ್ದಾರೆ ಇತ್ತೀಚೆಗೆ, ಎಲೆಕ್ಟ್ರಿಕಲ್ ಬಂಕು ಮಾಡಿದ್ದಾರೆ. ಮಕ್ಕಳ ಹೆಸರೇನು ಗೊತ್ತಾ? ವಿವೇಕಾನಂದ, ದಯಾನಂದ ಮತ್ತು ಅರವಿಂದ. ನೀವು ಈ ಥರದ ವ್ಯಕ್ತಿಗಳನ್ನು ನಾವು ಹುಡುಕೊಂಡು ಯಾರಿರ್ಬೋದು ಯಾರಿರ್ಬೋದು ಅಂತ ಇವತ್ತೇ ನಾನು ಅವ್ರು ನೋಡಿದ್ದು. ಮತ್ತು ಆ ಅಂಗಡಿ ಒಳಗೆ ಹೋದರೆ ನೀವು ಎಲ್ಲ ಸಾವಯವ ಪದಾರ್ಥಗಳು, ಯಾವ ಮೆಟ್ರೋದಲ್ಲಿ ಹೋದರೂ ಕೂಡ, ಯಾವ ಮಹಲ್ಗೆ ಹೋದರೂ ಕೂಡ ಆ ಥರದ ವ್ಯವಸ್ಥೆ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ವ್ಯವಸ್ಥಿತ, ಶಿಸ್ತು, ಸ್ವಚ್ಛತೆ. ಮತ್ತೆಲ್ಲ ರೈತರ ಪಕ್ಕದ ಹಳ್ಳಿಯವರೇ, ಕಾನ ಹೊಸಹಳ್ಳಿ, ಕಾನಮರದು, ಆ ಕಡೆ ಹಳ್ಳಿ ರೈತರೇ ಅಲ್ಲಿ ದುಡಿತಾ ಇರೋದು. ಬೆಳಿಗ್ಗೆ 7-8 ಗಂಟೆಗೆ ಅಲ್ಲಿ ಲವಲವಿಕೆ ಇರುತ್ತೆ.
ಆದರೆ ಅವರ ಮಕ್ಕಳನ್ನು ನಾನು ಮಾತಾಡಿಸಿದೆ. ಅವ್ರ ಮಗ ಎಂಥ ಪ್ರತಿಭಾವಂತ ಅಂದರೆ ಬುದ್ಧಿ, ಎಲ್ಲರೂ ನಾವು ಮಠಮಾನ್ಯಗಳು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ರ್ಯಾಂಕ್ ವಿಜೇತರಿಗೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸಾದವ್ರಿಗೆ ಸನ್ಮಾನ ಮಾಡ್ತೀವಿ. ಅವ್ರ ಮಗ ವಿವೇಕಾನಂದ ಫೇಲಾದ ಮಕ್ಕಳಿಗೆ ಸನ್ಮಾನ ಮಾಡ್ತಾನೆ. SSLCಯಲ್ಲಿ ಫೇಲಾದ ಮಕ್ಕಳಿಗೆ ಸನ್ಮಾನ ಮಾಡ್ತಾನೆ. ನಾನು ಪ್ರಸಾದ ಮಾಡ್ತಾನೆ, ನೀನು ಏನಪ್ಪ, ಏನು ಇಷ್ಟೊಂದೆಲ್ಲ ಹೆಂಗೆ ಹೆಂಗೆ ಅಂತ ಕೇಳಿದೆ. ಇಲ್ಲ ಬುದ್ಧಿ, ನಾನು ಹಿಂಗೆ ಅಂತ. ನೀವೆಲ್ಲಿ ಬರ್ತೀರಿ ಬುದ್ಧಿ? ಪ್ರತಿಭಾ ಪುರಸ್ಕಾರ ಕೊಟ್ಟಿನಿ. ಹೌದಾ ಬುದ್ಧಿ, ನೀನು ಅವ ಹೇಳ್ದ, ಒಂದು 60 ಜನ ಫೇಲಾದ ಮಕ್ಕಳಿಗೆ ನಾನು ಪ್ರತಿಭಾ ಪುರಸ್ಕಾರ ಮಾಡಿದ್ದೀನಿ ಬುದ್ಧಿ. ಏಕೆಂದರೆ ಅವರೇ ನಿಜವಾದ ರೈತರಾಗಿರೋದು, ತಂದೆ ತಾಯಿಗಳ ಜೊತೆ ಇರೋದು, ಅವರೇ ನಮ್ಮ ಮೈಲಾಗಿರೋದು, ಇನ್ಯಾರೂ ಇಲ್ಲ ಬುದ್ಧಿ. ಅಂದರೆ ನಮ್ಮ ಓದು ಯಾವ ಕಡೆ ಹೋಗಿದೆ? ಈಗ ಮಾತನಾಡ್ತಾ ಮಂಜುನಾಥ್ ತುಂಬ ಒಳ್ಳೆ ಮಾತನಾಡಿದ್ರು, ನಿಜವಾಗ್ಲೂ ಖುಷಿ ಆಯಿತು. ಇಲ್ಲಿ ಭಾಳಷ್ಟು ಜನ ಖುಷಿಗಾಗಿ ಕೃಷಿ ಮಾಡ್ತೇವೆ, ಕಾಸಿಗಾಗಿ ಕೃಷಿ ಮಾಡೋರಿಲ್ಲ. ಯಾಕಪ್ಪ ಈಗ ನಮ್ಮ ಮೈಮಣ್ಣವರೇ ಮಾತನಾಡಿ ಹೇಳಿದ್ರು, ಮುಂದಿನ 20-30 ವರ್ಷಕ್ಕೆ ಊಟ ಸಿಗುತ್ತೋ ಇಲ್ಲೋ, ಇವತ್ತೇ ನಾನು ಆಲೆ ಹಣ್ಣು ಹಾಕೊಂಡಿದ್ದೀನಿ, ಅವಿದಾವೆ ಇವಿದಾವೆ, ನನಗೆ ಸಾಕಪ್ಪ. ಮಿತವಾಗಿ ಬದುಕೋಣ, ಸರಳವಾಗಿ ಬದುಕೋಣ. ಪ್ರಕೃತಿ ನಾಶ ಆಗ್ತಾ ಇದೆ, ರಾಸಾಯನಿಕ ಅಂಶ ಜಾಸ್ತಿಯಾಗಿ ಮನುಕುಲ ನಾಶ ಆಗ್ತಾ ಇದೆ. ಸಾಮಾನ್ಯ ರೈತರು ಮತ್ತು ಸಾಧಕ ರೈತರು, ಇವ್ರ ಜೊತೆ ಒಂದು ಕೊಂಡಿಯಾಗಿ ಕೆಲಸ ಮಾಡಬೇಕಾದ್ದು ಮಠಗಳು. ಪರಮಪೂಜ್ಯರು ಇಂಥ ಒಂದು ದೊಡ್ಡ ವೇದಿಕೆಯನ್ನು ನಿರ್ಮಾಣ ಮಾಡಬೇಕಂದ್ರೆ ಇದೇ ಅಕ್ಟೋಬರ್ 8ನೇ ತಾರೀಕು ಕೃಷಿ ಮೇಳ ಮಾಡ್ತಾ ಇದ್ದೀವಿ. ಆ ಅಕ್ಟೋಬರ್ 8ನೇ ತಾರೀಕು ನಾವು ಖರ್ಚು ಮಾಡೋದು 2-3 ಕೋಟಿ ಖರ್ಚು ಮಾಡ್ತೀವಿ. ಯಾರಿಗೆ ಮಾಡ್ತೀವೋ ಏನು ಮಾಡ್ತೀವೋ ನಮಗೆ ಗೊತ್ತಾಗಲ್ಲ, ಜಾತ್ರೆ ಹೊರಟು ಬಿಡ್ತದೆ. ಆದರೆ ಅಂಥ ಕೋಟಿಗಟ್ಟಲೆ ಖರ್ಚು ಮಾಡೋ ಬದಲು ಇಂಥ ಸಾಧಕರನ್ನು ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡಿಬಿಟ್ರೆ ಅದಕ್ಕಿಂತ ಸಾರ್ಥಕವಾದ ಮತ್ತೊಂದು ಇಲ್ಲವೇ ಇಲ್ಲೇನೋ ಅಂತ ಅನ್ನುವಂಥ ಮನೋಭಾವ. ಆ ದೃಷ್ಟಿಯಿಂದ ಈ ಥರದೊಂದು ವೇದಿಕೆಗಳು ನಿರ್ಮಾಣ ಆಗಬೇಕು. ಇವತ್ತು ಪರಮಪೂಜ್ಯರ ಬಗ್ಗೆ ನಾನು ಮಾತಾಡಲಿಲ್ಲ ಅಂದರೆ ತಪ್ಪಾಗ್ತದೆ. ನನ್ನ ಕೃಷಿ ಬಗ್ಗೆ ಸಾಕಷ್ಟು ನನ್ನ ಮಾತುಗಳು ಬೇರೆಯೇ ಇತ್ತು. ಆದರೆ ಇಲ್ಲಿ ಅನುತ್ಪಾದಕ ವರ್ಗ, ಉತ್ಪಾದಕ ವರ್ಗದ ಬಗ್ಗೆ ಮಾತನಾಡೋದು ಆಗಬಾರ್ದಲ್ಲ. ಉತ್ಪಾದಕ ವರ್ಗ ಉತ್ಪಾದಕರೇ ವರ್ಗ, ಅದು ಕಾಯಕ ವರ್ಗ, ಅದು ಶ್ರಮ ಸಮಾಜ. ಪರಮಪೂಜ್ಯರು ಎಷ್ಟು ಈ ಥರದ ವೇದಿಕೆಯನ್ನು ನಿರ್ಮಾಣ ಮಾಡೋದ್ರಿಂದ ನನಗೆ ತುಂಬ ಸಂತೋಷ ಆಯಿತು. ಮಠಮಾನ್ಯಗಳಲ್ಲಿ ಈ ಥರದ ಸಾವಯವ ಸಮಾರಂಭಗಳಾಗಬೇಕು. ಯಾವುದೇ ಕೃತಕ ಸಮಾರಂಭಗಳು, ಪ್ರತಿಷ್ಠೆ, ಕೀರ್ತಿಗಳನ್ನು ತಂದುಕೊಡೋ ಸಮಾರಂಭಗಳು ನಮ್ಗೆ ಆಗಬಾರ್ದು. ಈ ಥರದ ಸಮಾರಂಭಗಳಿಗೆ ಬಹಳ ಯಾವಾಗ ಮನ್ನಣೆ ಸಿಗ್ತದೋ ಆವಾಗ ಸಮಾಜ ಒಳ್ಳೆ ಕಡೆಗೆ ಹೋಗಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನು ನಾನು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಏಕೆಂದರೆ ರಂಗಶಂಕರ ಅಂತೇಳಿ ನಮ್ಮ ಅರುಂಧತಿ ನಾಗ್ ಅವರು ಬೆಂಗಳೂರಿನಲ್ಲಿ ಮಾಡಿದ್ದಾರೆ, ಅದು ನಗರದಲ್ಲಿ ಮಾಡಿದ್ದಾರೆ. ನಿಜವಾದ ರಂಗಶಂಕರ ಸಾಣೆಹಳ್ಳಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಅದು ನಿಜವಾಗ್ಲೂ ತುಂಬ ಅಪರೂಪ. ಒಂದು ಹಳ್ಳೀಲಿ ಬುದ್ಧಿಯವರು ಇದನ್ನೆಲ್ಲ ನೋಡಿದ ತಕ್ಷಣ ನನಗನ್ಸಿದ್ದು, ಇದು ಯಾಕೆ ನಗರ ಪ್ರದೇಶಕ್ಕೆ ಹತ್ತಿರ ಇರಬಾರ್ದಿತ್ತಪ್ಪ.
ಎಷ್ಟು ಸೌಲಭ್ಯಗಳಿದೆ, ಎಷ್ಟು ವೇದಿಕೆಗಳಿದೆ, ಎಷ್ಟು ನಿರ್ಮಾಣಗಳಿದೆ. ಒಂದು ಹಳ್ಳೀಲಿ ಇದನ್ನೊಂದು ಎಲೆಕ್ಟ್ರಿಸಿಟಿ, ಒಂದು AC on ಮಾಡೋದೇ ಭಾಳ ಕಠಿಣ ಇದೆ. ಅದಕ್ಕೋಸ್ಕರ ಒಂದು ಜನ್ರೇಟರ್ ತರಬೇಕು, ಸಾವಿರಾರು KV current ಬೇಕು. ರೈತರ ಪರವಾಗಿ ನಿಂತ್ಕೊಳ್ಳೋದು, ರಂಗಭೂಮಿ, ರಂಗಕಲಾ, ಒಂದು ಆಡಿಯೋ ರೂಮು, ಇದನ್ನೆಲ್ಲ ನೋಡ್ತಾ ಇದ್ದರೆ ಪರಮ ಪೂಜ್ಯರ ಅಗಾಧವಾದಂಥ ಸಾಧನೆ ನಾವು ಮೆಚ್ಚಲೇಬೇಕು. ಅದರಲ್ಲೂ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಒಂದೇ, ದಯಮಾಡಿ ಅಕ್ಟೋಬರ್ 8ನೇ ತಾರೀಕು ಚಿತ್ರದುರ್ಗದ ಮುರುಘರಾಜೇಂದ್ರ ಮಠದಲ್ಲಿ ಕೃಷಿ ಮೇಳ ನಡೀತಾ ಇದೆ. ಇವತ್ತು ಧಾರವಾಡದಲ್ಲಿ ಕೃಷಿ ಮೇಳ ನಡೀತಾ ಇದೆ. ನಮ್ಮ ಮಠದಿಂದ 20 ಜನ ನಾವು ಕಳಿಸ್ಕೊಟ್ಟಿದ್ವಿ, 2 ಗಾಡಿ ಕೊಟ್ಟು. ಅಲ್ಲಿ ಯಾವ ಥರದ್ದು, ಏಕೆಂದರೆ ಸಮಾವೇಶ ಮಾಡುವಂಥ ಉತ್ಸಾಹ ಇದೆ, ಆದರೆ ಅದನ್ನು ಸರಿಯಾಗಿ ಯಾರೋ 4 ಜನ ಅದನ್ನು ಇವಾಗ ಇಲ್ಲಿ ನಾವು ಮೊನ್ನೆ ಕೃಷಿ ಮೇಳದ್ದು ಮಾಡಬೇಕಾದ್ರೆ ಒಂದು ಬುದ್ಧಿಯವರಿಗೆ ನಾನು ಕ್ಷಮೆಯನ್ನು ಕೇಳ್ಕೊಳ್ತಾ, ನಮ್ಮ ಸಿದ್ವೀರಪ್ಪನವರು ಅಂಥವ್ರು ರೈತ ಸಂಘದವರೆಲ್ಲ ಜಿಲ್ಲೆಯವ್ರನ್ನ ನಾವು ಕರೆದ್ವಿ. ಕರೆದು ಸಭೆ ಮಾಡಿದಾಗ ಎಲ್ಲರೂ ಪಾಪ ಅವರು ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ಮತ್ತು ಯಾವ ಹವಾಮಾನ ವೈಪರೀತ್ಯದಿಂದ ಆಗುವಂಥ ನಾಶದ ಬಗ್ಗೆ, ಮತ್ತು ನಿಜವಾಗ್ಲೂ ರೈತರಿಗೆ ಅನ್ಯಾಯ ಆಗ್ತಿರೋದು ಒಂದೇನಪ್ಪ ಅಂತಂದರೆ, ನಾವು ಸರ್ಕಾರದ ಯೋಜನೆಗಳನ್ನು ಬೆನ್ನತ್ತಿ 160 ರೂಪಾಯಿ ಅಲ್ಲಿ ಅಂಗಡಿಲೇ ಸಿಗುತ್ತೆ, ಸಬ್ಸಿಡಿ ಅಂತೇಳಿ 130 ರೂಪಾಯಿ, 30 ರೂಪಾಯಿ ಉಳಿಸೋಕ್ಕೋಸ್ಕರ ನಾವು ಒಂದು 500 ರೂಪಾಯಿ ಖರ್ಚು ಮಾಡ್ಕೋಬೇಕಾದ್ರೆ ಸಬ್ಸಿಡಿ ತೊಗೊಳಕ್ಕೆ ಈ ಥರದ ಸಮಸ್ಯೆಗಳು ಸಿಕ್ಕಾಪಟ್ಟೆ ಇದೆ. ಆ ದೃಷ್ಟಿಯಿಂದ ಈ ಥರದ್ದೆಲ್ಲ ಯೋಚನೆ ಮಾಡಿ ಭದ್ರಾ ಮೇಲ್ದಂಡೆ ಏನೋ ಅಲ್ಲೊಂದು 30 ಇಲಾಖೆಯವರು ಬಂದು ನಮಗೆ ಕೃಷಿ ಮೇಳ ನಡೆಸ್ಕೊಡ್ತೀವಿ ಅಂತ ಮಾತು ಕೊಟ್ಟು ಸರ್ಕಾರದ ಒಂದು ಯೋಜನೆಯಾಗಿ ನಡೆಯುತ್ತೆ. ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ, ಅದೆಲ್ಲ ಒಂದು ಪ್ರಸಂಗಗಳಿರ್ತದೆ. ದಯಮಾಡಿ ಯಾವುದೇ ಬುದ್ಧಿಯವರ ನಾನು ಒಪ್ಪಿಗೆಯನ್ನು ತೆಗೆದುಕೊಂಡು ಇಲ್ಲಿ ಬಂದಿರುವಂಥ ಎಲ್ಲ ರೈತರಿಗೆ ಒಂದು ಸನ್ಮಾನ ಮಾಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ರೆ, ಅದು ಕೂಡ ನೀವೇ ಸನ್ಮಾನದ ಪರಿಕರಗಳನ್ನು ಅದನ್ನು, ಏಕೆಂದರೆ ಒಂದು ಕೃಷಿ ಮೇಳ ಮಾಡೋಕ್ಕೆ ನಾವು 10 ಲಕ್ಷ ರೂಪಾಯಿ ಖರ್ಚು ಮಾಡ್ತೀವಿ, ಯಾವ್ದಕ್ಕೆ ಖರ್ಚು ಮಾಡ್ತೀವಿ ನಮಗೆ ಗೊತ್ತಿರಂಗಿಲ್ಲ ಮೈಮಣ್ಣ, ಇದು ವಾಸ್ತವಾಂಶ. ಏಕೆಂದರೆ ನಿನ್ನೆ ಸಿದ್ಧಗಂಗಾ ಸ್ವಾಮೀಜಿಯವರು ಕೃಷಿ ಮೇಳಕ್ಕೆ ಉದ್ಘಾಟನೆ ಬರ್ತೀವಿ ಅಂತಂದರು. ಅಲ್ಲಿರುವ ಸಚಿವರೇ ಕೃಷಿ ಮೇಳದ ಯಾವ ಕೃಷಿ ಮೇಳಕ್ಕೂ ಅವ್ರು ಭಾಗವಹಿಸ್ತಾ ಇಲ್ಲ, ಯಾವ ಕೃಷಿ ಮೇಳಕ್ಕೂ ಅವ್ರು ಭಾಗವಹಿಸ್ತಾರೆ. ಆ ಮಠದಲ್ಲೇ 3 ವರ್ಷ ಓದಿದ್ದಾರೆ, ಬರಲ್ಲ ಸ್ವಾಮೀಜಿ ಕೃಷಿ ಮೇಳಗಳಿಗೆ ಅಂತ. ಈ ಥರದ ಪರಿಸ್ಥಿತಿಗಳಿದೆ. ಯಾರಿಗೆ ನಾವು ಪ್ರಶ್ನೆ ಕೇಳಬೇಕು, ಯಾರಿಂದ ಉತ್ತರ ತೆಗೆದುಕೋಬೇಕು, ಯಾರು ದೂರದೃಷ್ಟಿ ಇಟ್ಕೊಂಡು ರೈತರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಯೋಚನೆ ಮಾಡಿದ್ರೆ ಸಾಧ್ಯ ಇಲ್ಲ. ಮಹಿಮಾ ಪಟೇಲ್ ಅಂತ ರಾಜಕಾರಣಿಯವರು, ಒಬ್ಬ ಮುಖ್ಯಮಂತ್ರಿ ಮಕ್ಕಳು ಇಂಥ ಸಾವಯವ ಸಮಾರಂಭಕ್ಕೆ ಭಾಗವಹಿಸ್ತಾರೋ, ಇನ್ನು ಮುಖ್ಯಮಂತ್ರಿ ಮಕ್ಕಳು ಎಲ್ಲೆಲ್ಲಿದ್ದಾರೆ, ಹೇಗೇಗಿದ್ದಾರೆ ಅನ್ನೋದನ್ನು ಯೋಚನೆ ಮಾಡಲಿಕ್ಕೂ ಕೂಡ ನಾವು ಅಸಾಧ್ಯವಾದಂಥ ವಾತಾವರಣ ಇದೆ. ಆ ನಿಟ್ಟಿನಲ್ಲಿ ಪರಮ ಪೂಜ್ಯರ ಒಂದು ಏನು ಇವತ್ತಿನ ಸಮಾರಂಭ ನನಗಂತೂ ತುಂಬ ಕಣ್ತೆರೆಸ್ತು. ಇವತ್ತು ಈ ಸಮಾರಂಭ, ಇಡೀ ಸಮಾರಂಭ ಏನು ನಾವು ಕಲ್ತ್ಕೊಂಡ್ವಿ, ಏನು ಕಲ್ತ್ವಿ ಅಂತಂದರೆ, ಯಾರೋ ಒಬ್ಬರು ಉದ್ಘಾಟನೆಯನ್ನು ಮಾಡಿಸಿದ್ರು. ಒಂದು ಸಾವಯವದ ಒಂದು ಜೋಳವನ್ನು ತಂದುಕೊಟ್ಟು ಆ ಜೋಳವನ್ನು ಕೊಡೋದ್ರ ಮುಖಾಂತರ ಉದ್ಘಾಟನೆ ಮಾಡಿದ್ರು. ನಾವೊಂದು ಶಾಲ್ ಹಾಕಬೇಕು, ಒಂದು ಹಾರ ಹಾಕಬೇಕು, ಒಂದು ಮೂಮೆಂಟ ಮಾಡ್ಬೇಕಂದ್ರೆ ನಮ್ಮ ಉತ್ಸವದಲ್ಲಿ ಒಂದು ದೊಡ್ಡ ಇದನ್ನೇ ಇಟ್ಟಿರ್ತೀವಿ, ಏನದು ಮೂಮೆಂಟ್ ಅದು 500 ರೂಪಾಯಿ ಹೋಗ್ತದೆ. ಆ 500 ರೂಪಾಯಿ ಎಲ್ಲ ಒಂದೊಂದು ಕೆ ಜಿನ ಸಾವಯವದ ಧಾನ್ಯಗಳನ್ನು ತಂದು ಕೊಟ್ಬಿಟ್ರೆ ಸಾಕು. ಅದಕ್ಕಿಂತ ಆ ಥರದ ಸಮಾರಂಭವನ್ನು ನಾವೆಲ್ಲ ಆಯೋಜಿಸ್ಕೋಬೇಕಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಗುರೂಜಿಯವರ ಮಾತು ನನಗೆ ಅನಿಸಿದ್ದು ಹೇಳಬೇಕು. ಇಲ್ಲಿ 3-4 ಜನ ಮಾತನಾಡಿದಂಥವ್ರು, ವಿಶೇಷವಾಗಿ ಮಾತನಾಡಿದಂಥವ್ರು, ಗುರೂಜಿಯವರ ಮಾತು ಒಂದೊಂದು ಕೂಡ ಬುದ್ಧಿಯವರು ಹೇಳ್ತಾ ಇದ್ರು. ಇಷ್ಟೊಂದು 94, 95ನೇ ವಯಸ್ಸಿನಲ್ಲಿ ಅವರು ಅತ್ಯಂತ ವ್ಯಾಕರಣಬದ್ಧವಾಗಿ ಮತ್ತು ಆ ಕಡೆ ಈ ಕಡೆ ಕದಲ್ದಂಗೆ ಮಾತನಾಡಿದ್ರು. ಮಹಿಮಣ್ಣ ಅಂತಲೂ ತುಂಬಾ ತುಂಬಾ ನಿಜವಾಗ ಒಬ್ಬ ವೃತ್ತಿಪರ ರಾಜಕಾರಣಿಗಳು ಅವರೆಲ್ಲ ಅಂಥವ್ರು ಈ ಥರದ್ದು ಒಂದು ಅಭೂತಪೂರ್ವವಾದಂಥ ಸಾವಯವದ ಮಾತನಾಡಿದ್ರಲ್ಲ, ಅದನ್ನು ನನಗೆ ಕೇಳಿ ಸಂತೋಷ ಆಯಿತು. ಒಟ್ಟಾರೆ ಈ ಕೃಷಿ ಮೇಳ ಅರ್ಥಪೂರ್ಣ ಆಗಿದೆ. ಪರಮಪೂಜ್ಯರ ಆಶೀರ್ವಾದ ಸದಾ ಇರಬೇಕು. ಪರಮಪೂಜ್ಯರು ಸಾಕಷ್ಟು ವೈಚಾರಿಕವಾಗಿ ಸಮಾಜದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರ ವೈಚಾರಿಕತೆ ಅಂತಂದರೆ ಸಾಮಾನ್ಯವಾಗಿ ನಾಡಿನಲ್ಲಿ ಎಲ್ಲೋ ಬಸವ ತತ್ವವನ್ನು ತುಂಬ ಪ್ರಾಮಾಣಿಕವಾಗಿ ಆಚರಿಸುವಂಥ 3-4 ಜನ ಸ್ವಾಮೀಜಿಗಳಲ್ಲಿ ನಮ್ಮ ಸಾಣೆಹಳ್ಳಿಯ ಪರಮಪೂಜ್ಯರು ಕೂಡ ಒಬ್ಬರು ಅನ್ನುವಂಥ ಮಾತನ್ನು ನಾನು ಎದೆ ತಟ್ಕೊಂಡು ಹೇಳ್ತೀನಿ. ಪೂಜ್ಯರು ಅತ್ಯಂತ ವೈಚಾರಿಕರು, ಸಾತ್ವಿಕರು ಮತ್ತು ತತ್ವವನ್ನು ಬಿಟ್ಟು ಬೇರೆ ಏನೂ ಕೂಡ ಅವರು ಬಳಸೋದಿಲ್ಲ. ಅವ್ರ ಜೊತೆ ಈಗ ತಾನೇ ಒಂದು 2-3 ಮಾತುಗಳನ್ನು ಅಷ್ಟೇ ಹೇಳ್ತಿದ್ದೆ. ನಾವು ಜೀವನದಲ್ಲಿ ಎಷ್ಟು ಗೋಡೆಗಳನ್ನು ಕಟ್ಕೊಳ್ತೀವೋ ಅಷ್ಟು ಸಮಸ್ಯೆಗಳು ಸಿಗಾಕೋತೀವಿ, ಎಷ್ಟು ಬಯಲಲ್ಲಿರ್ತೀವೋ ಅಷ್ಟು ನಾವು ನಿರ್ಲಿಪ್ತವಾಗಿರ್ಲಿಕ್ಕೆ ಸಾಧ್ಯ ಸ್ವಾಮಿಗಳೇ ಅನ್ನುವಂಥ ಮಾತನ್ನು ಅವರು ತಿಳಿಸಿದರು. ಹಾಗಾಗಿ ಅವರ ಸರಳವಾದ ನಡೆ ನುಡಿ, ಅವರ ಸಹಜವಾದಂಥ ಬದುಕು ನಮ್ಮೆಲ್ಲರಂಥ ನಮ್ಮಂಥ ಯುವಕರಿಗೆ ಅದು ಒಂದು ದೊಡ್ಡ ಮಾದರಿಯಾಗಿದೆ ಮತ್ತು ನಮಗೆ ಮಾರ್ಗದರ್ಶನ ಅವಶ್ಯಕತೆ ಇದೆ. ಇವತ್ತು ಭಾಳಷ್ಟು ಜನ ಏನೆಲ್ಲ ಸಮಾರಂಭಗಳನ್ನು ಆಯೋಜಿಸಿ ಕೀರ್ತಿಗಳನ್ನು ಸಂಪಾದನೆ ಮಾಡುವಂಥವ್ರ ಜೊತೆ ಜೊತೆಗೆ ಸರಳವಾಗಿ ಸಹಜವಾಗಿ ಒಪ್ಕೊಂಡು ಹತ್ಕೊಂಡು ಕೆಲಸ ಮಾಡುವಂಥ ಸ್ವಾಮೀಜಿಗಳ ಸಂಖ್ಯೆ ಬಹಳ ಕಡಿಮೆ ಇದೆ. ಅಕ್ಟೋಬರ್ 8 ಸಾಧ್ಯವಾದರೆ ನಮ್ಮ ಕೃಷಿ ಇವಾಗೇನು ಸರ್ವೋದಯ ಕೃಷಿ ಘಟಕದವರು ಈ ಸಮಾರಂಭವನ್ನು, ಇಡೀ ಸಮಾರಂಭ, ನಾವು ಯಾವುದೋ ಸನ್ಮಾನ, ರಾಜಕಾರಣಿಗಳು ಕರೆಯೋದು, ಏನೋ ಒಂದು ಅವರಿಗೆ ವಿಜ್ಞಾಪನೆ ಮಾಡೋದು, ಸುಮಾರು ಒಂದು 40-50 ಕೃಷಿ ಮೇಳವನ್ನು ಮಾಡ್ತಾಯಿದ್ದೀವಿ, ಸ್ಟಾಲ್ಗಳನ್ನು ಹಾಕ್ತಾಯಿದ್ದೀವಿ. ನಮ್ಮ ಕನ್ನೇರಿ ಮಠದ ಪರಮಪೂಜ್ಯರ ಕಡೆಯಿಂದ ಕೃಷಿ ಮೇಳದ ಸಂಘಟಕರು ಬರ್ತಾಯಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಸ್ಟಾಲ್ ವ್ಯವಸ್ಥೆಯನ್ನು ಮಾಡಿಕೊಟ್ಟು ನಿಮಗೆ ಬರುವ ಹೋಗುವಂಥ ಎಲ್ಲ ನಿಮಗೆ ಯಾವುದೇ ಮುಜುಗರ ಇಲ್ಲದಿದ್ದರೆ ನಿಸ್ಸಂಕೋಚವಾಗಿ ನಮ್ಮ ಜೊತೆ ಮಾತನಾಡಿಕೊಂಡು, ಸಂಘಟಕರ ಜೊತೆ ಮಾತಾಡಿಕೊಂಡು ಆ ಇಡೀ ಸಮಾವೇಶಕ್ಕೆ ಬಂದು ಸಮಾರಂಭವನ್ನು ಯಶಸ್ವಿಗೊಳಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪರಮಪೂಜ್ಯ ಸ್ವಾಮೀಜಿಯವರಿಗೆ ಬೇಡ್ಕೊಳ್ತಾ, ಪರಮಪೂಜ್ಯ ಸ್ವಾಮೀಜಿಯವರು ಅಂತ ನಮ್ಮ ಜಯದೇವ್ ಜಗದ್ಗುರು ಅಂತಿದ್ದರು, 24ನೇ ಮುರುಘಾಮಠದ ಸಂಸ್ಥಾನಕ್ಕೆ ಆದಂಥವರು, ಇಡೀ ಕರ್ನಾಟಕದಲ್ಲಿ ಜಯದೇವ ಹಾಸ್ಟೆಲ್ನ ಸ್ಥಾಪನೆ ಮಾಡಿ ಶಿಕ್ಷಣದಲ್ಲಿ ವಿದ್ಯಾರ್ಥಿನಿಯರಲ್ಲಿ ಸಾಕಷ್ಟು ಕ್ರಾಂತಿಯನ್ನು ಮಾಡಿದಂಥವ್ರದ್ದು 150ನೇ ವರ್ಷದ ಜನ್ಮ ಶತಮಾನೋತ್ಸವ. 100 ವರ್ಷಕ್ಕೆ ಮಹಿಮಣ್ಣರು ಮಹಿಮಾ ಪದವಿಯವರು ಚೆನ್ನಾಗಿ ಗೊತ್ತು. 100 ವರ್ಷಕ್ಕೆ ಮೊರಾರ್ಜಿ ದೇಸಾಯಿಯವರು ಬಂದು, ಪ್ರಧಾನಿಗಳು ಬಂದರು, ಅವ್ರ ಜಯಂತಿಯನ್ನು ಮಾಡಿದರು. ಏಕೆಂದರೆ ಅವಾಗಿನ ಕಾಲದಲ್ಲೇ ಅನ್ನದಾಸೋಹ ಮತ್ತು ಜ್ಞಾನದಾಸೋಹಕ್ಕೆ ಹೆಸರುವಾದಂಥ ಜಯದೇವ್ ಜಗದ್ಗುರುಗಳ ಒಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಅವರ ತಂದೆಯವರಿಗೂ ಕೂಡ ಹಾಲಪ್ಪವರು ಅಂತ, ಹಾಲಪ್ಪನವ್ರಿಗೆ ಅವತ್ತು ಹೆಸರನ್ನು ಇಟ್ಟಿದ್ದು ಜೆ ಎಚ್ ಪಟೇಲ್ರಿಗೆ ಹೆಸರನ್ನು ಇಟ್ಟಿದ್ದು ಜಯದೇವ್ ಜಗದ್ಗುರು. ಅವರ ಅಪ್ಪರ ಪತ್ರ ಬರೆದಿರೋ ಪತ್ರ ಸಿಕ್ತು ಮೊನ್ನೆ ಒಂದು 15 ದಿವಸದ ಕೆಳಗಡೆ. ಹಾಲಪ್ಪರು ಬರೆದಿರೋ ಪತ್ರ, ಬುದ್ಧಿ ನಾನೊಂದು ಮನೆ ಕಟ್ತಾ ಇದ್ದೀನಿ, ತಾವು ಬಂದು ಪಾದ ಬೆಳೆಸಬೇಕು, ಈ ಶುಭ ಸಂದರ್ಭದಲ್ಲಿ ನನಗೆ ಒಬ್ಬ ಮಗ ಇಟ್ಟಿದ್ದಾನೆ, ಅವನಿಗೆ ನಿಮ್ಮ ಹೆಸರೇ ಇಟ್ಟಿದ್ದೀನಿ ಬುದ್ಧಿ ಜಯದೇವಪ್ಪ ಅಂತ ಹಾಲಪ್ಪರು ಒಂದು ಪತ್ರ ತಮ್ಮ ಹಸ್ತಾಕ್ಷರದಲ್ಲಿ ಬರೆದಿರೋ ಪತ್ರ ನನಗೆ ಸಿಕ್ತು. ಹಾಗಾಗಿ ಕರ್ನಾಟಕಕ್ಕೆ ಜೆ ಎಚ್ ಪಟೇಲರನ್ನು ಕೊಟ್ಟಂತಹ, ಎಸ್ ನಿಜಲಿಂಗಪ್ಪನವರನ್ನು ಕೊಟ್ಟಂತಹ, ಬಿ.ಡಿ. ಜತ್ತಿಯವರನ್ನು, ಇವರು ಮೂರು ಜನ ಇದರಲ್ಲಿ ಕೆಲಸ ಮಾಡಿದಂಥವ್ರು, ಮೂರು ಜನ ಮುಖ್ಯಮಂತ್ರಿಗಳಿಗೆ ಆಶೀರ್ವಾದ ಮಾಡಿದವರು ಜಯದೇವ್ ಜಗದ್ಗುರು. ಅಂಥ ಸಮಾರಂಭಕ್ಕೆ ಪೂಜ್ಯರನ್ನು ನಾನು ಫೋನ್ನಲ್ಲೇ ಸಂಪರ್ಕ ಮಾಡಿದಾಗ ಪೂಜ್ಯರು ಒಪ್ಪಿಕೊಂಡು, ಮೊನ್ನೆ ಮಲ್ಲಿಕಾರ್ಜುನ ಜಗದ್ಗುರು ಸ್ಮರಣೋತ್ಸವಕ್ಕೂ ಪೂಜ್ಯರು ಬಂದು ಆಶೀರ್ವಾದ ಮಾಡಿದರು. ಇವತ್ತು ಜಯದೇವ್ ಜಗದ್ಗುರುವರ ಸ್ಮರಣೋತ್ಸವಕ್ಕೂ ನಾನು ಬರ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಸಾಮಾನ್ಯವಾಗಿ ಆ ಕೃಷಿ ಮೇಳದ ಉದ್ಘಾಟನೆ ಸಿದ್ಧಗಂಗಾ ಮಹಾಸ್ವಾಮೀಜಿಯವರು ಮತ್ತು ಸಾಣೇಹಳ್ಳಿ ಮಹಾಸ್ವಾಮೀಜಿಯವರಿಂದ ಮಾಡಿಸ್ಬೇಕಾಗಿ ನಾನು ಕೇಳ್ಕೊಳ್ತಾ, ಸಾಣೇಹಳ್ಳಿ ಸ್ವಾಮೀಜಿಯವರಿಗೆ ಒಂದು ಭಕ್ತಿ ಬಿನ್ನವನ್ನು ಮಾಡ್ಕೊಳ್ತಾ, ತಾವೆಲ್ಲರೂ ಆ ಕೃಷಿ ಮೇಳಕ್ಕೆ ಆಗಮಿಸ್ತೀರಾ ಅನ್ನುವಂಥ ಮಾತನ್ನು ಹೇಳ್ತಾ, ಒಂದು ಫೋನ್ ನಂಬರು ಇಲ್ಲಿನ ಸಂಘಟಕರಿಗೆ ಕೊಟ್ಟಿರ್ತೀವಿ, ತಾವು ದಯಮಾಡಿ ಸಂಪರ್ಕವನ್ನು ಮಾಡಿಕೊಂಡು ಈ ಥರದ್ದೊಂದು ವೇದಿಕೆಗಳನ್ನು ಸೃಷ್ಟಿ ಮಾಡೋಣ. ಸಾಮಾನ್ಯ ನಮ್ಮ ವೇದಿಕೆಗಳು ಇಷ್ಟೊಂದು ಅರ್ಥಪೂರ್ಣವಾಗಿರುತ್ತೆ ಅಂತ ನನಗೆ ಹೇಳೋಕ್ಕೆ ನನಗಿನ್ನೂ ಸಂಕೋಚ. ಆದರೆ ಈ ಥರದ ವೇದಿಕೆಗಳು ಪೂಜ್ಯರಿಂದ ಆಗಬೇಕು. ನೀವಿನ್ನೂ ಬರೋದು ಪ್ರಸಾದ ಮಾಡಿ ತಡ ಆಯಿತು, ಮುದ್ದೆ ಗಿದ್ದೆ ಅನ್ನ ಸಾರು ಊಟ ಮಾಡಿಕೊಂಡು, ಆದರೆ ಪೂಜ್ಯರು ಒಂದು ಕ್ಷಣನೂ ತಡ ಮಾಡಲಿಲ್ಲ. ಹೋದ ತಕ್ಷಣ ಮುಖ ಮಚ್ಚನ ಮಾಡಿಕೊಂಡು ವಿಭೂತಿ ಧರಿಸ್ಕೊಂಡು ಪೂಜೆ ಪ್ರಸಾದ ಮುಗಿಸ್ಕೊಂಡು ಪಟ್ಟನಾಗೆ ಬಂದರು. ಈ ಥರದ ಒಂದು ಕ್ರಿಯಾಶೀಲತೆಯನ್ನು ನಮ್ಮ ಪೂಜ್ಯರನ್ನು ನೋಡಿ ನಾವು ನೀವು ಕಲಿಯೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಶ್ರೀಮಠದ ಜೊತೆಗೆ ಸದಾ ನಾವು ಕೈ ಜೋಡಿಸ್ಕೊಳ್ತಾ ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಶರಣ.